ನಮಸ್ಕಾರ, ನ್ಯೂಸ್ ಅಟ್ 12 PM ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಕೊರೋನಾ ವಾರಿಯರ್ಸ್ಗೆ ಬೆಡ್ ಸಿಗ್ತಾ ಇಲ್ಲ, ಸೋಂಕಿತ ಪೊಲೀಸರನ್ನೇ ಆಸ್ಪತ್ರೆಗೆ ದಾಖಲಿಸಿಲ್ಲ. ರಾತ್ರಿ ಇಡೀ ಟೆರೆಸ್ ನಲ್ಲೇ ಕಾಲ ಕಳೆದಿದ್ದಾರೆ ಸೋಂಕಿತರು. ಹುಬ್ಬಳ್ಳಿಯಲ್ಲಿ ನಡೆದಿರುವಂತ ಒಂದು ಘಟನೆ ಇದು. ಪೊಲೀಸರಿಗೆ ಅಲ್ಲಿ ಬೆಡ್ ಸಿಗ್ತಾ ಇಲ್ವಂತೆ. ಸೋಂಕಿತ ಪೊಲೀಸರನ್ನೇ ಆಸ್ಪತ್ರೆಗೆ ದಾಖಲಿಸಿಕೊಂಡಿಲ್ಲ. ರಾತ್ರಿ ಇಡೀ ಅವರು ಟೆರೆಸ್ನಲ್ಲೇ ಕಾಲವನ್ನ ಕಳೆದಿದ್ದಾರೆ. Hubbali ನಗರದಲ್ಲಿ ಆರೋಗ್ಯ ಇಲಾಖೆ ಈ ರೀತಿಯಾದಂತಹ ಒಂದು ಎಡವಟ್ಟನ್ನ ಮಾಡಿರುವಂತದ್ದು. ಮೂವರು ಪೊಲೀಸರಿಗೆ ನಿನ್ನೆ ಸೋಂಕು ದೃಢಪಟ್ಟಿತ್ತು. ನಿನ್ನೆನೇ ಸೋಂಕು ದೃಢಪಟ್ಟಿತ್ತು. ಆರೋಗ್ಯ ಇಲಾಖೆಗೆ ಮಾಹಿತಿಯನ್ನ ನೀಡಿದ್ರು ಕೂಡ ಬಂದಿಲ್ಲ ಆರೋಗ್ಯ ಇಲಾಖೆಯವರು. ಅಂದ್ರೆ ಅಟ್ಲೀಸ್ಟ್ ಒಂದು ಆಂಬುಲೆನ್ಸ್ ಅನ್ನು ಕೂಡ ಕಳಿಸಿಲ್ಲ ಅಂದ್ರೆ ಪೊಲೀಸರಿಗೆ ಈ ಸ್ಥಿತಿ ಅಂದ್ರೆ ಜನಸಾಮಾನ್ಯರ ಸ್ಥಿತಿ ಯಾವ ರೀತಿಯಾಗಿರೋಣ. ಹುಬ್ಬಳ್ಳಿಯಲ್ಲಿ ಒಬ್ರು ಕೇಂದ್ರ ಸಚಿವರ ಒಂದು ಜಿಲ್ಲೆ ಅದು, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾಲಿ ಬೃಹತ್ ಕೈಗಾರಿಕಾ ಸಚಿವರ ಜಿಲ್ಲೆ ಅದು ಹುಬ್ಬಳ್ಳಿ. ಅಂತಹ ಜಿಲ್ಲೆಯಲ್ಲೇ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸಮಸ್ಯೆಗಳಿದಾವೆ. ಇಬ್ಬರು ASI, ಓರ್ವ ಕಾನ್ಸ್ಟೇಬಲ್ಗೆ ಕೊರೋನಾ ಬಂದಿದೆ. ರಾತ್ರಿ ಇಡೀ ಟೆರೆಸ್ನಲ್ಲೇ ಕಾಲ ಕಳೆದಿದ್ದಾರೆ ಸೋಂಕಿತರು. ಹುಬ್ಬಳ್ಳಿಯ ರೈಲ್ವೆ police ಕ್ವಾರ್ಟರ್ಸ್ ನಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ನಿನ್ನೆಯಿಂದ ಆಸ್ಪತ್ರೆಗೆ ದಾಖಲಿಸಿಲ್ಲ ಆರೋಗ್ಯ ಇಲಾಖೆ. ಆತಂಕದಲ್ಲಿರುವಂತಹ police ಕ್ವಾರ್ಟರ್ಸ್ನ ಸಿಬ್ಬಂದಿ, police ಕ್ವಾರ್ಟರ್ಸ್ ನಲ್ಲಿರುವಂತಹ 30 ಸಿಬ್ಬಂದಿ ಅವರಿಗೆ ಆತಂಕ ಅಲ್ಲಿ ಮನೆ ಮಾಡಿದೆ. ನಿಮ್ಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದೀವಿ ಮೂವರನ್ನ. ಇವರಿಗೆ ಸೋಂಕು ಬಂದಿರುವಂತದ್ದು. ಮೂವರು ಕೂಡ ಆ ಒಂದು ಟೆರೆಸ್ ಮೇಲೆ ಇದ್ದಾರೆ. ಆಂಬುಲೆನ್ಸ್ ಈಗ ಬರುತ್ತೆ ಆಗ ಬರುತ್ತೆ ಅಂತ ಕಾದಿದ್ದೇ ಬಂತು ಹೊರತು ಇದುವರೆಗೂ ಆಂಬುಲೆನ್ಸ್ ಬಂದಿಲ್ಲ. ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಮೂರ್ ಜನ, ಇಬ್ರು ASI ಮತ್ತೊಬ್ರು ಕಾನ್ಸ್ಟೇಬಲ್ ಅಲ್ಲಿ ಇರುವಂತದ್ದು. ಆ ಮೂವರಿಗೂ ಕೂಡ ಕೊರೋನಾ ಸೋಂಕು ತಗುಲಿದೆ. ಅಟ್ಲೀಸ್ಟ್ ಪೊಲೀಸರಿಗೂ ಕೂಡ ಸರಿಯಾದಂತ ವ್ಯವಸ್ಥೆ ಇಲ್ಲ ಅಂದ್ರೆ ಹುಬ್ಬಳ್ಳಿಯಲ್ಲಿ ಇನ್ಯಾವ ಲೆವೆಲ್ಗಿರೋಣ ಅಲ್ಲಿರುವಂತ ಆರೋಗ್ಯ ಇಲಾಖೆ. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪರಶುರಾಮ್ ತಹಶೀಲ್ದಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಎಕ್ಸಾಕ್ಟ್ಲಿ ಕಳೆದ ವಾರನೂ ಕೂಡ ಇದೇ ರೀತಿಯಾಗಿ ಒಂದು ವರದಿ ಆಗಿತ್ತು. ಅಂದ್ರೆ ಒಬ್ಬ ಸೋಂಕಿತ ಬಂದು ರೋಡಲ್ಲಿ ನಿಂತ್ಕೊಂಡು ಬಾಯಿ ಬಡ್ಕೊಳಂಗಾಯ್ತು, ಆಂಬುಲೆನ್ಸ್ ಬರ್ತಾ ಇಲ್ಲ, ಒಂದೂವರೆ ದಿನ ಆಗೋಯ್ತು, ಅಲ್ಲೇ ಏನಾಗ್ತಾ ಇದೆ ಇಲ್ಲಿ, ದಯವಿಟ್ಟು ನನ್ನನ್ನು ಆಸ್ಪತ್ರೆಗೆ ಸೇರಿಸಿ ಅಂತ ಬಾಯಿ ಬಡ್ಕೊಳ್ತಿದ್ರು ಅವರು. ಯಾಕೆಂದ್ರೆ ಆ ರೀತಿಯಾಗಿ ಆರೋಗ್ಯ ಇಲಾಖೆಯಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದೆ. ಇನ್ನ ಇವತ್ತು ಪೊಲೀಸರಿಗೆ ಯಾವುದೇ ರೀತಿಯಾದಂತ ವ್ಯವಸ್ಥೆ ಇಲ್ಲ. ಏನ್ ಮಾಡ್ತಾ ಇದೆ ಅಲ್ಲಿ ಹುಬ್ಬಳ್ಳಿಯಲ್ಲಿ ಆರೋಗ್ಯ ಇಲಾಖೆ ಅನ್ನೋದು ಇದೆಯಾ?
ಖಂಡಿತ ಪೃಥ್ವಿರಾಜ್, ಈ ಕಳೆದ ವಾರ ನಡೆದಂತಹ ಘಟನೆ ಈಗ ಮತ್ತೆ ಮರುಕಳಿಸಿದೆ ಅಂತ ಹೇಳ್ಬೋದು. ಆ ಸಂದರ್ಭದಲ್ಲಿ ವ್ಯಕ್ತಿ ಹೊರರಾಜ್ಯದವನಿದ್ದ, ಅವನಿಗೆ ಸೋಂಕು ದೃಢಪಟ್ಟಾಗ ಕೂಡ ಆತ ಮನವಿ ಮಾಡಿದ್ರು ಆತನನ್ನ ಕರೆದುಕೊಂಡು ಹೋಗಿರ್ಲಿಲ್ಲ. ಈ ಪರಿಸ್ಥಿತಿ ಈಗ ಪೊಲೀಸರಿಗೂ ತಟ್ಟಿದೆ. 3 ಜನ ಪೊಲೀಸರು ಏನು ರೈಲ್ವೆ police ಸಿಬ್ಬಂದಿ ಇದ್ದಾರೆ, ಇವರಿಗೆ ಕೊರೋನಾ ದೃಢಪಟ್ಟು ಈಗಾಗಲೇ 30 ಗಂಟೆಗಳ ಅವಧಿ ಮೀರಿ ಹೋಗಿದೆ. ನಿನ್ನೆ ಬೆಳಗ್ಗೆ ಇವರಿಗೆ coronavirus positive ಇರುವುದಾಗಿ ಆರೋಗ್ಯ ಇಲಾಖೆ ತಿಳಿಸಿತ್ತು. ಅದಾದ ನಂತರ ಅವರನ್ನ ಚಿಕಿತ್ಸೆ ನೀಡಬೇಕಾದಂತಹ ಪರ್ಟಿಕ್ಯುಲರ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಬೇಕಾಗಿತ್ತು. ಆದ್ರೂ ಕೂಡ ಇದುವರೆಗೂ ಆಂಬ್ಯುಲೆನ್ಸ್ ಬಂದಿಲ್ಲ. ಹೀಗಾಗಿ ಏನು ಆ ಒಂದು ಕ್ವಾರ್ಟರ್ಸ್ ನಲ್ಲಿ ಸುಮಾರು 30 ಜನ police ಸಿಬ್ಬಂದಿ ವಾಸವನ್ನ ಮಾಡ್ತಾರೆ. ಹೀಗಾಗಿ ಇನ್ನಿತರರಿಗೆ ತಮ್ಮ ಸಹೋದ್ಯೋಗಿಗಳಿಗೆ ಸೋಂಕು ತಗುಲದಿರಲಿ ಅನ್ನುವಂತಹ ಕಾರಣಕ್ಕಾಗಿ ಇವರು ಟೆರ್ರೆಸ್ ಮೇಲೆ ಹತ್ತಿ ಅಲ್ಲಿಯೇ ಕಾಲ ಕಳೆದಿದ್ದಾರೆ. 3 ಜನರು ಟೆರ್ರೆಸ್ ಮೇಲೆಯೇ ಇದುವರೆಗೂ ಕೂಡ ಆಂಬುಲೆನ್ಸ್ಗಾಗಿ ಕಾಯ್ದು ಕುಳಿತಿದ್ದಾರೆ. ಆದ್ರೆ ಜಿಲ್ಲಾಡಳಿತ ಆಗಿರ್ಬೋದು, ಆರೋಗ್ಯ ಇಲಾಖೆಯವರಾಗಿರ್ಬೋದು, ಇವರ ಬಗ್ಗೆ ಅಷ್ಟೊಂದು ಲಕ್ಷ್ಯವನ್ನ ವಹಿಸ್ತಾ ಇಲ್ಲ. ಅದರಲ್ಲೂ ಕೂಡ ಕೊರೋನಾ ಸೋಂಕಿತ ವ್ಯಕ್ತಿ ಅಂತ ದೃಢಪಟ್ಟ ಮೇಲೆಯೂ ಕೂಡ ಅವರಲ್ಲಿ ಸೋಂಕಿನ ಲಕ್ಷಣಗಳ ಕಡಿಮೆ ಇದ್ರೆ ಅಂತವ್ರನ್ನ ಇಮಿಡಿಯೇಟ್ಲಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗ್ತಕ್ಕಂತಹ ಕೆಲಸವನ್ನ ಆರೋಗ್ಯ ಇಲಾಖೆ ಮಾಡ್ತಾನೆ ಇಲ್ಲ. ಹೀಗಾಗಿ ಸೋಂಕು ಹರಡುವಿಕೆಯ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಈಗಾಗಲೇ ಗ್ರೌಂಡ್ ರಿಪೋರ್ಟ್ ಚೆಕ್ ನಲ್ಲಿ ಮಾಹಿತಿ ನಮಗೆ ತಿಳಿದು ಬಂದಿದೆ. ಆ ಪರಿಸ್ಥಿತಿ ಈಗ ವಿತ್ ವಿಜುವಲ್ಸ್ ನಾವು ತೋರಿಸುವಂತಹ ಪರಿಸ್ಥಿತಿ ಈಗ ಎದುರಾಗಿದೆ. ಈ ಕುರಿತು ಆರೋಗ್ಯ ಇಲಾಖೆ ಇನ್ನಷ್ಟು ಗಂಭೀರವಾಗಿ ಚಿಂತನೆಯನ್ನ ಮಾಡಬೇಕಾಗ್ತದೆ. ಹುಬ್ಬಳ್ಳಿ, ಧಾರವಾಡ, ಅವಳಿ ನಗರದಲ್ಲಿ ಹಲವು ಕಡೆ ಈಗಾಗಲೇ ಕೋವಿಡ್ ಕೇರ್ ಸೆಂಟರ್ ಗಳನ್ನ ತೆಗೆಯಲಾಗಿದೆ. ಲಕ್ಷಣ ರಹಿತರನ್ನ ಮತ್ತು ಸೋಂಕಿತರನ್ನ ಇಲ್ಲಿ ತಂದು ಕ್ವಾರಂಟೈನ್ ಮಾಡ್ಲಾಗ್ತಾ ಇದೆ. ಆದ್ರೆ ಆಸ್ಪತ್ರೆಯಲ್ಲಿ ಬೆಡ್ ಫುಲ್ ಆಗಿದ್ದಾವೆ ಅನ್ನುವಂತಹ ಕಾರಣ ನೀಡಿ ಆಂಬ್ಯುಲೆನ್ಸ್ ಗಳನ್ನ ಕಳಿಸದೆ ಈ ರೀತಿ ಕಾಯಿಸ್ತಾ ಇರೋದು ನಿಜಕ್ಕೂ ದುರಂತ ಅಂತಾನೆ ಹೇಳ್ಬೋದು Prithviraj.
Okay, thank you Parashuram ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಗಮನಿಸ್ತಾ ಇದ್ದೀರಲ್ಲ, police ಇಲಾಖೆಯ ಸಿಬ್ಬಂದಿ ಕೊರೋನಾ ವಾರಿಯರ್ಸ್ ಪಾಪ ಅವ್ರು ಯಾವ ರೀತಿಯಾಗಿ ಪೊಲೀಸರು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ನಿಯಂತ್ರಣವನ್ನ ಮಾಡುವಂತ ನಿಟ್ಟಿನಲ್ಲಿ police ಇಲಾಖೆಯ ಜವಾಬ್ದಾರಿ ಕೂಡ ದೊಡ್ಡದಿರುವಂತದ್ದು. ಅವ್ರಿಗೆ ಸೋಂಕು ತಗುಲಿದಂತ ಸಂದರ್ಭದಲ್ಲಿ ಅವ್ರಿಗೆ ಸರಿಯಾದಂತ ವ್ಯವಸ್ಥೆ ಸಿಗ್ತಾ ಇಲ್ಲ, ಅದು ಹುಬ್ಬಳ್ಳಿ ಅಂತಹ ಒಂದು ಜಿಲ್ಲೆಯಲ್ಲಿ. ಸಿಎಂ ಆಯ್ತು, ಈಗ ಗವರ್ನರ್ ಮನೆ ಮುಂದೆ ಅಲೆದಾಟವನ್ನ ಮಾಡ್ತಾ ಇದ್ದಾರೆ. ಉಸಿರಾಟದ ಸಮಸ್ಯೆ ಇದ್ರೂ ಕೂಡ ಬೆಡ್ ಸಿಗ್ತಾ ಇಲ್ಲ. ರಾಜಭವನದ ಮುಂದೆ ಸಹಾಯಕ್ಕಾಗಿ ವೃದ್ಧರೊಬ್ರು, ಅಜ್ಜ ಒಬ್ರು ಕಣ್ಣೀರನ್ನ ಹಾಕುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲಿಗೆ ಹೋಗಿ ತಲುಪಿದ್ದೀವಿ, ಎಲ್ಲಿಗೆ ಹೋಗಿ ತಲುಪಿದೆ ನೋಡಿ ನಮ್ಮ ವ್ಯವಸ್ಥೆ. ನಮ್ಮ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳ ಮನೆ ಮುಂದೆ ಹೋಗಿ ಕೂತ್ಕೊಬೇಕು ಬೆಡ್ ಸಿಗ್ಬೇಕು ಅಂದ್ರೆ, ಇಲ್ಲ ರಾಜ್ಯಪಾಲರ ಮನೆ ಮುಂದೆ ಹೋಗಿ ಕೂತ್ಕೊಬೇಕು ಬೆಡ್ ಸಿಗ್ಬೇಕು ಅಂದ್ರೆ, ಎಲ್ಲದಕ್ಕೂ ಕೂಡ ಈ ಪವರ್ ಸೆಂಟರ್ ನಲ್ಲಿ ಇರುವಂತ ಮುಖ್ಯಮಂತ್ರಿಗಳೇ ಸ್ಪಂದಿಸುವಂತ ಪರಿಸ್ಥಿತಿ ನಿರ್ಮಾಣವಾಗೋಗ್ಬಿಟ್ಟಿದೆ. ನಮ್ಮ ಸಚಿವರುಗಳು ಎಲ್ಲರೂ ಕೂಡ ಮಾಧ್ಯಮದಲ್ಲಿ ಬಂದು ಹೇಳಿಕೆಯನ್ನ ಕೊಡೋದಕ್ಕಷ್ಟೇ ಸೀಮಿತ ಆಗಿದ್ದಾರೆ. ಪ್ರೈವೇಟ್ ಆಂಬ್ಯುಲೆನ್ಸ್ ನಲ್ಲಿ ವೃದ್ಧರೊಬ್ರು ಅಲೆದಾಟವನ್ನು ಮಾಡ್ತಾ ಇದ್ದಾರೆ. ಆಕ್ಸಿಜನ್ ಹೊಂದಿಸಿಕೊಂಡು ಅಜ್ಜ ಒಬ್ರು ಅಲೆದಾಟವನ್ನು ಮಾಡಿರುವಂತದ್ದು. ಎಲ್ಲೂ ಅಡ್ಮಿಟ್ ಮಾಡಿಕೊಳ್ಳದೆ ಕಂಗಾಲಾಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಎಲ್ಲೂ ಸೇರ್ಸ್ಕೊಳ್ತಾ ಇಲ್ಲ. ಇನ್ನೇನ್ ಮಾಡ್ತಾರೆ? ಮುಖ್ಯಮಂತ್ರಿ ಮನೆ ಮುಂದಕ್ಕೆ ಹೋಗ್ಬೇಕು, ಇಲ್ಲ ರಾಜಭವನದ ಮುಂದಕ್ಕೆ ಹೋಗ್ಬೇಕು. ಅಟ್ಲೀಸ್ಟ್ ಅವ್ರು ಇಲ್ಲಿದಾರಲ್ಲ ಅನ್ನೋ ಭಯಕ್ಕಾದ್ರೂ ಅವ್ರು ಸೇರಿಸ್ತಾರೆ. ಕಾಳಜಿನೋ ಭಯನೋ ಅದು ಕೂಡ ಗೊತ್ತಾಗೋದಿಲ್ಲ. ಅಲ್ಲಿ ಕೊರೋನಾ ರಿಪೋರ್ಟ್ ತನ್ನಿ ಅಂತಿದ್ದಾರಂತೆ. ರಾಜಭವನದ ಮುಂದೆ ಸಹಾಯಕ್ಕಾಗಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಆಸ್ಪತ್ರೆಗೆ ಕಳಿಸಿದ್ದಾರೆ ರಾಜಭವನದ ಸಿಬ್ಬಂದಿ. ಆಸ್ಪತ್ರೆಗಳಿಗಾಗಿ 80 ವರ್ಷದ ವೃದ್ಧ ಅಲೆದಾಟವನ್ನ ಮಾಡ್ತಾ ಇರುವಂತದ್ದು ಮೊನ್ನೆನೂ ಕೂಡ ನೋಡಿದ್ವಿ.
ಕೆಲವರು ಅಂದ್ರೆ ಲಾಸ್ಟ್ ವೀಕ್ ಅಷ್ಟೇ, ಜಸ್ಟ್ ಒಂದ್ 3-4 ದಿನ ಆಗಿದೆ ಅಷ್ಟೇ, ಒಬ್ಬ ಸೋಂಕಿತ ವ್ಯಕ್ತಿ ಎಲ್ಲೂ ಕೂಡ ಬೆಡ್ ಸಿಗದಂತ ಕಾರಣಕ್ಕೆ ಮುಖ್ಯಮಂತ್ರಿಗಳ ಮನೆ ಮುಂದೆ ಹೋಗಿ ಕೂತ್ಕೊಂಡಿದ್ರು, ಅವರ ಫ್ಯಾಮಿಲಿ ಸಮೇತ ಹೋಗಿ ಕೂತ್ಕೊಂಡಿದ್ರು. ಸೊ ಅದಾದ್ಮೇಲೆ ಫೈನಲಿ ಅವರಿಗೆ ಒಂದ್ ಅರ್ಧ ಗಂಟೆ ಆದ್ಮೇಲೆ ಬಂತು ಆಂಬ್ಯುಲೆನ್ಸ್. ಅದಾದ್ಮೇಲೆ ಅವರನ್ನ ಆಸ್ಪತ್ರೆಗೆ ಹೋಗಿ ಕಳಿಸಿ ಅಡ್ಮಿಟ್ ಮಾಡಿಸ್ತಾರೆ. ಯಾಕೆಂದ್ರೆ ಮುಖ್ಯಮಂತ್ರಿಗಳ ಮನೆ ಮುಂದೆ ಕೂತ್ಕೊಂಡಾಗ ಎಲ್ಲಿದೆ ವ್ಯವಸ್ಥೆ ಆರೋಗ್ಯ ಇಲಾಖೆಯದ್ದು ನಮ್ಮ ರಾಜ್ಯದಲ್ಲಿ ಅನ್ನೋದು ಸ್ಪಷ್ಟವಾದಂತ ಉತ್ತರ ಕೊಟ್ಟಂತ ಆಗ್ತಾ ಇದೆ. ಇನ್ನ ಮೊನ್ನೆ ಒಂದು ಪಾಪು ಸಾವನ್ನಪ್ಪಂತ ಹಿನ್ನೆಲೆಯಲ್ಲಿ ಅವರ ತಂದೆ ಬಂದ್ಬಿಟ್ಟು ಮುಖ್ಯಮಂತ್ರಿಗಳ ಮನೆ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಅದನ್ನು ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ, ಆ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಅದೇ ದೃಶ್ಯ ಅದು. ಈಗ ನೋಡಿ, ಒಬ್ಬ ಅಜ್ಜ ಪಾಪ 80 ವರ್ಷದ ಅಜ್ಜ ಎಲ್ಲೂ ಸೇರಿಸ್ಕೊಳ್ಳಿಲ್ಲ. ಎಲ್ಲೂ ಸೇರಿಸಿಕೊಳ್ಳದಂತ ಹಿನ್ನೆಲೆಯಲ್ಲಿ ರಾಜಭವನದ ಮುಂದೆ ಹೋಗಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗಂಗಾಧರ್, ಬರೀ ಈ ರೀತಿಯಾದಂತಹ ಪ್ರಕರಣಗಳನ್ನೇ ನೋಡುವಂತ ಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲಿಗೆ ಹೋಗಿ ತಲುಪಿದ್ದೀವಿ, ಹೇಗಿದೆ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಬೆಸ್ಟ್ ಎಕ್ಸಾಂಪಲ್. ಅಟ್ಲೀಸ್ಟ್ ಈಗ್ಲಾದ್ರೂ ಹೋಗಿ ಸೇರ್ಸಿದ್ರ ಆ ಅಜ್ಜನ್ನ?
ಎಸ್ ಪೃಥ್ವಿ, ನಿಜಕ್ಕೂ ಕೂಡ ಖಾಸಗಿ ಮತ್ತೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅವ್ಯವಸ್ಥೆ ಇನ್ನು ಕೂಡ ಮುಂದುವರೆದಿರುವಂತದ್ದು. ಮೊನ್ನೆ ಅಷ್ಟೇ ಒಬ್ಬ ವೃದ್ಧ ಕೂಡ ವಿವಿಪುರಂನಲ್ಲಿ ಸಾವನ್ನಪ್ಪಿದ್ರು. ಅದರಂತೆ ಮಗು ಕೂಡ ಚಿಕಿತ್ಸೆ ಸಿಗದೆ ಪರದಾಡಿ ಕೊನೆಗೆ ಸಾವನ್ನಪ್ಪಿದಂತಹ ಘಟನೆಗಳು ನಮ್ಮ ಕಣ್ಮುಂದೆ ಇದೆ. ಈಗ ಅದರ ನಡುವೆ 80 ವರ್ಷದ ವೃದ್ಧ ತೀವ್ರ ಉಸಿರಾಟದ ಸಮಸ್ಯೆಯಿಂದ ಬೆಳಿಗ್ಗೆಯಿಂದ ಪ್ರೈವೇಟ್ ಆಂಬುಲೆನ್ಸ್ ಅಲ್ಲಿ ಒಂದು ಆಕ್ಸಿಜನ್ ಒಂದು ಇದನ್ನ ಫಿಕ್ಸ್ ಮಾಡಿಕೊಂಡು ಸುಮಾರು 4-5 ಆಸ್ಪತ್ರೆ, ರಾಜೀವ್ ಗಾಂಧಿ ಆಸ್ಪತ್ರೆ ಮತ್ತೆ ಸಂಜಯ್ ಗಾಂಧಿ ಮತ್ತೆ ರಾಜಾಜಿನಗರದಲ್ಲಿರುವಂತಹ ಸಂಜೀವಿನಿ ಆಸ್ಪತ್ರೆ ಎಲ್ಲ ಕೂಡ ಅಲ್ದಾಡಿ ಕೊನೆಗೆ ರಾಜಭವನದ ಮುಂದೆ ಹೋಗಿ ಆಂಬುಲೆನ್ಸ್ ಅನ್ನ ನಿಲ್ಲಿಸ್ಕೊಂಡಿದ್ದಾರೆ. ಅನಂತರ ಅಲ್ಲಿ ಹೋಗಿ ನಮ್ಗೆ ಯಾವುದೇ ಆಸ್ಪತ್ರೆ ಸಿಗ್ತಲ್ಲ, ನಮ್ ಕೂಡಲೇ ನಮ್ಗೆ ಬೆಡ್ ಬೇಕು, ಆಸ್ಪತ್ರೆಯನ್ನ ನಮ್ಗೆಲ್ಲ ತಲುಪಿಸಿ ಅನ್ನೋದ್ರ ಬಗ್ಗೆ ಅಲ್ಲಿ ಮನವಿ ಮಾಡಿದ್ರು ಕೂಡ ಅಲ್ಲಿ ಎಲ್ಲೂ ಕೂಡ ಭದ್ರತಾ ಸಿಬ್ಬಂದಿ ಏನಿದ್ರೆ ಇಲ್ಲೆಲ್ಲ ಬರುವಂತಿಲ್ಲ, ಇಲ್ಲಿ ಬೇರೆ ರೀತಿ ನಿಮ್ಗೆ ಬೇರೆ ಆಸ್ಪತ್ರೆಯನ್ನ ನಾವು ಇದ್ ಮಾಡ್ತೀವಿ ಅನ್ನೋ ಕಾರಣ ಕೇಳಿ ಅಲ್ಲಿಂದ ಆ ಒಂದು ಮಾತನ್ನ ಹೇಳಿ ಅಲ್ಲಿಂದ ಕೂಡಲೇ ಅಲ್ಲಿಂದ ಕಳಿಸ್ಕೊಟ್ಟಿರುವಂತದ್ದು. ಬಟ್ ಇನ್ನೂ ಕೂಡ ಆ ಆಂಬುಲೆನ್ಸ್ ಬೆಂಗಳೂರಿನ ಆಸ್ಪತ್ರೆಗಳಿಗೆ ಸುತ್ತಾಡ್ತಾನೆ ಇರುವಂತದ್ದು. ಇನ್ನು ಯಾವುದೇ ಆಸ್ಪತ್ರೆ ಫಿಕ್ಸ್ ಮಾಡಿಲ್ಲ. ಈಗ ಶಿವಾಜಿನಗರದ HVS ಆಸ್ಪತ್ರೆ ಕಡೆ ಹೋಗ್ತಾ ಇದ್ರ ಬಗ್ಗೆ ಅವರ ಸಂಬಂಧಿ ಈಗಷ್ಟೇ ನಮ್ಮ ಜೊತೆ ಮಾತಾಡ್ತಾ ಇದ್ರು. ಸರ್, ನಾವು 4-5 ಆಸ್ಪತ್ರೆಗಳು ಸುತ್ತಾ ಇದ್ವಿ, ಎಲ್ಲೂ ಕೂಡ ನಮ್ಗೆ ಬೆಡ್ ಆಸ್ಪತ್ರೆಯಲ್ಲಿ ಸೇರಿಸ್ಕೊಳ್ತಾ ಇಲ್ಲ, ಕೋವಿಡ್-19 ರಿಪೋರ್ಟ್ ತನ್ನಿ ನಂತರ ನಾವು ನಮ್ಮನ್ನು ಅಡ್ಮಿಟ್ ಮಾಡ್ಕೊಳ್ತೀವಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಆದ್ರೆ ಇದರಿಂದ ತುಂಬಾ ಆತಂಕವನ್ನು ವ್ಯಕ್ತಪಡಿಸಿರುವಂತದ್ದು. ಯಾವುದೇ ರೀತಿ ನಮಗೆ ಈ ಒಂದು ಅಜ್ಜನನ್ನ ನಾವು ಈ ಆಂಬುಲೆನ್ಸ್ ನಲ್ಲಿ ಹಾಕೊಂಡು ಓಡಾಡ್ತಾ ಇದ್ವಿ, ನಮ್ಗಿನ್ನೂ ಕೂಡ
ಮೋಸ್ಟ್ಲಿ ಇಂಥ ಕೇಸ್ಗಳಲ್ಲಿ ಆ ರೋಗಿಗಳು ಮುಖ್ಯಮಂತ್ರಿಗಳ ಮನೆ ಮುಂದೆ ಬಂದ್ರೇನೆ ಅನ್ಸುತ್ತೆ ವ್ಯವಸ್ಥೆ ಆಗೋದು, ಇಲ್ಲಾಂದ್ರೆ ಆಗೋದೇ ಇಲ್ಲ ಅನ್ಸುತ್ತೆ, ಅಲೆದಾಡ್ತಾನೆ ಇರ್ಬೇಕು.
ಕರೆಕ್ಟ್ ಪೃಥ್ವಿ, ಅವ್ಯವಸ್ಥೆಗಳ ಆಗರ ಬೆಂಗಳೂರು ಸೇರಿದಂತೆ ರಾಜ್ಯದ ಎಲ್ಲಾ ಕಡೆ ಈ ರೀತಿಯ ರಿಪೋರ್ಟ್ ಆಗ್ತಾನೆ ಇರುವಂತದ್ದು. ಸರ್ಕಾರ ಹೇಳ್ತಾ ಇದೆ ನಾವು 10,000 ಬೆಡ್ಗಳ ವ್ಯವಸ್ಥೆ ಮಾಡಿದ್ವಿ, ಖಾಸಗಿ ಆಸ್ಪತ್ರೆಗಳನ್ನ ಕರೆದಂದು ಆ ನಾನ್ ಕೋವಿಡ್ ಪೇಷಂಟ್ ಕೂಡ ಟ್ರೀಟ್ಮೆಂಟ್ ಅನ್ನ ಕೊಡಬೇಕು, ಯಾರು ಕೂಡ ನಿರ್ಲಕ್ಷ್ಯ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಆರೋಗ್ಯ ಸಚಿವರು ಹಿಂದಷ್ಟೇ ಮಾತನಾಡಿದ್ರು.
ಅದೇ ಆ ಹೇಳಿಕೆಗೆ ಮಾತ್ರ ಸೀಮಿತ ಆಗಿದೆ ಅವರ ಮಾತುಗಳೆಲ್ಲವೂ ಅಷ್ಟೇ, ಇನ್ಯಾವುದು ಕೂಡ ಜಾರಿಗಾಗ್ತಾ ಇಲ್ಲ.
ಎಸ್, ಮಾತಿಗಷ್ಟೇ ಅದ ಹೇಳಿಕೆಗಳನ್ನ ಏನು ಕೊಡ್ತಾ ಇದ್ದಾರೆ ಸರ್ಕಾರದ ಇತರ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಸರ್ಕಾರದ ಜನಪ್ರತಿನಿಧಿಗಳು ಹೇಳಿದಾಗ ಅವ್ರು ಬರೀ ಹೇಳಿಕೆಗಳಿಗಷ್ಟೇ ಇದು ಸೀಮಿತವಾಗಿದೆ. ಖಾಸಗಿ ಆಸ್ಪತ್ರೆಗಳಾಗಿರ್ಬೋದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬೆಡ್ಗಳ ಒಂದು ಕೊರತೆ ಈಗಲೂ ಕೂಡ ಕಾಣ್ತಾ ಇರುವಂತದ್ದು. ಅದರಲ್ಲೂ ನಾನ್ ಕೋವಿಡ್ ಪೇಷಂಟ್ಸ್ ಅಲದಾಡಿ ಅಲದಾಡಿ ಆಸ್ಪತ್ರೆಗಳು ಪ್ರಾಣ ಬಿಡುವಂತಹ ಪರಿಸ್ಥಿತಿ ಈಗ ನಿರ್ಮಾಣವಾಗಿರುವಂತದ್ದು ಪೃಥ್ವಿರಾಜ್.
ಸೊ ಈಗ ಆಲ್ರೆಡಿ ಸಾಕಷ್ಟು ಪ್ರಕರಣಗಳನ್ನ ನೋಡ್ತಿದೀವಲ್ಲ, ಮುಖ್ಯಮಂತ್ರಿಗಳ ಮನೆ ಮುಂದೆ ಬಂದು ಕೂತ್ಕೊಳ್ತಾರೆ, ಆ ರಾಜಭವನದ ಮುಂದೆ ಹೋಗಿ ಈಗ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಇದು ಸ್ಪಷ್ಟವಾದಂತ ಎಕ್ಸಾಂಪಲ್. ನಮ್ಮ ಆರೋಗ್ಯ ಇಲಾಖೆ ಎಷ್ಟರ ಮಟ್ಟಿಗೆ ಬೇಜವಾಬ್ದಾರಿ ತೋರಿಸ್ತಾ ಇದೆ, ನಿರ್ಲಕ್ಷ್ಯವನ್ನ ಮಾಡ್ತಾ ಇದೆ. ಯಾರೇ ಬರ್ಲಿ BBMPಗೆ ಹೊಸದಾಗಿ ಬೇರೆ ಕಮಿಷನರ್ ಬಂದಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದೇ ಇವೆಲ್ಲಕ್ಕೂ ಕೂಡ ಯಕ್ಷ ಪ್ರಶ್ನೆಯಾಗಿ ಮನೆ ಮಾಡುವಂಥದ್ದು. ಇವೆಲ್ಲವೂ ಪ್ರಕರಣಗಳನ್ನ ಗಮನಿಸ್ತಾ ಇದ್ರೆ
ಖಂಡಿತ ಪೃಥ್ವಿರಾಜ್, ಅಂದ್ರೆ ಈಗ ರಾಜ್ಯ ಸರ್ಕಾರ ಆರೋಗ್ಯ ಇಲಾಖೆ ಆಗಿರಬಹುದು ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು. ಮೊದಲನೇದಾಗಿ ಖಾಸಗಿ ಆಸ್ಪತ್ರೆಗಳ ಜೊತೆ ಸೇರಿದ್ದೇವೆ, ನಾವು 10,000 ಬೆಡ್ಗಳ ವ್ಯವಸ್ಥೆ ಮಾಡಿದ್ದೇವೆ, ಮತ್ತೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ನಾನ್ ಕೋವಿಡ್ ಪೇಷಂಟ್ಸ್ಗೆ ನಾವು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋ ಬಗ್ಗೆ ವೈದ್ಯರಲ್ಲಿ ಅಲ್ಲಿನ ಒಂದು ಆಡಳಿತ ಸಿಬ್ಬಂದಿ ಜೊತೆ ಮಾತನಾಡಿದ್ದೇವೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಬಟ್ ಅದು ಕಾರ್ಯರೂಪಕ್ಕೆ ಇನ್ನೂ ಕೂಡ ಕಾರ್ಯರೂಪಕ್ಕೆ ಬಂದಿಲ್ಲ, ಕೇವಲ ಹೇಳಿಕೆಗಳಷ್ಟೇ ಸೀಮಿತವಾಗಿರುವಂತದ್ದು. ಮತ್ತೊಂದ್ ಕಡೆ ಆಂಬುಲೆನ್ಸ್ ಗಳ ಸಮಸ್ಯೆ ಇಲ್ಲ ಅಂತ ಹೇಳಿದ್ರು, ಮತ್ತೊಂದ್ ಕಡೆ ಈಗ ಆಂಬುಲೆನ್ಸ್ ಚಾಲಕರು ಕೂಡ ಕಷ್ಟಕ್ಕೆ, ಅವರು ಕೂಡ ಸರಿಯಾದ ಮೂಲಭೂತ ಸೌಕರ್ಯಗಳಿಂದ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರಿಯಾಗಿ ಆಂಬುಲೆನ್ಸ್ ಗಳು ಹೋಗಿ ಸ್ಪಾಟ್ ರೀಚ್ ಆಗ್ತಾ ಇಲ್ಲ, ಸೋಂಕಿತರನ್ನ ಕರೆದುಕೊಂಡು ಹೋಗ್ತಾ ಇಲ್ಲ, ಮತ್ತೆ ಎಲ್ಲ ಕೂಡ ಮನೆಯಲ್ಲಿ ಉಳ್ಕೊಳ್ಳುವಂತ ಪ್ರಕರಣಗಳು ಕೂಡ ನಮ್ ಕಣ್ಣು ಮುಂದಿದೆ. ಮೊನ್ನೆ ಅಷ್ಟೇ ನಾನ್ ಕೋವಿಡ್ ಆ ಮಗು ಕೂಡ ಟ್ರೀಟ್ಮೆಂಟ್ ಸಿಗದೆ ಮಗು ಸಾವನ್ನಪ್ಪಿ ಅವ್ರ ತಂದೆ ಬಂದು ಅವರ ಸಿಎಂ ಮನೆ ಮುಂದೆ ಧರಣಿಯನ್ನ ಮಾಡಿ police ವಶಕ್ಕೆ ಪಡೆದ್ರು. ಅದಲ್ಲದೆ ಮೊನ್ನೆ ಅವರ ಇಡೀ ಕುಟುಂಬ ಸಿಎಂ ಮನೆ ಮುಂದೆ ಹೋಗಿ ಧರಣಿಯನ್ನ ಮಾಡಿ ಅವರನ್ನ ಹಾಸ್ಪಿಟಲ್.
ಓಕೆ, ನೋಡೋಣ ಗಂಗಾಧರ್, ಅಷ್ಟ ದಿಕ್ಕುಗಳಲ್ಲೂ ಅಷ್ಟ ದಿಕ್ಪಾಲಕರನ್ನ ನೇಮಿಸಿದೀವಿ ಅಂತಾರಲ್ಲ, ಅದ್ ಯಾವ ಚಂದಕ್ ನೇಮಿಸಿದಾರೋ, ಅದೇನ್ ಮಾಡ್ತಾ ಇದಾರೋ, ಅವ್ರ ಮನೆ ಮುಂದೆನೆ ನಿಂತ್ಕೊಂಡಿದ್ದಾರೆ ಅನ್ಸುತ್ತೆ, ಅವ್ರ ಮನೆಗ್ ಮಾತ್ರ ಕಾವಲಾಗಿದ್ದಾರೆ ಅನ್ಸುತ್ತೆ ಈ ಸಚಿವರುಗಳೆಲ್ಲ.
ನೋಡಿ, ಇದು ಈ ಪೇಷಂಟು ನಾವು ಬೆಳಗ್ಗೆ 6 ಗಂಟೆಯಿಂದ ಎಲ್ಲ ಹಾಸ್ಪಿಟಲ್ಗೆ ತಗೊಂಡು ಹೋಗಿದ್ದೀವಿ.
ಅಟ್ಲೀಸ್ಟ್ ಈಗ್ಲಾದ್ರೂ ಎಚ್ಚೆತ್ಕೊಳ್ತಾರ, ಈಗ್ಲಾದ್ರೂ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋದನ್ನ ಪ್ರತಿದಿನ ತೋರಿಸ್ತಾ ಇದೀವಿ, ಎಚ್ಚೆತ್ಕೊಂಡು ಆ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾರಾ ಅಂತ ನೋಡೋಣ.
ಯಾರು ಹಾಸ್ಪಿಟ್ಲಲ್ಲಿ ಸೇರಿಸ್ತಾ ಇಲ್ಲ. ಈಗ 11:30 ಆಗ್ತಾ ಇದೆ. ನಾವು ಎಲ್ಲಿ ತಗೊಂಡೋಗ್ಬೇಕು ನಮಗೆ ಅರ್ಥ ಆಗ್ತಾ ಇಲ್ಲ.
ಬೆಂಗಳೂರಿನಲ್ಲಿ ಕೊರೋನಾ ಸುನಾಮಿ ಯಾವ ರೀತಿಯಾಗಿ ಎದ್ದೇಳ್ತಾ ಇದೆ ಅಂತ ನಿಮ್ಗೂ ಕೂಡ ಗೊತ್ತಿದೆ. ಸಿಲಿಕಾನ್ ಸಿಟಿಯಲ್ಲಿ ಸೃಷ್ಟಿ ಆಗ್ತಾ ಇದೆಯಾ ಧಾರಾವಿ? ನಿಮ್ಗೆ ಧಾರಾವಿ ಅಂದ್ರೆ ನೆನಪಿರ್ಬೋದು, ಮಹಾರಾಷ್ಟ್ರದಲ್ಲಿ ಇರುವಂತ ಏಷ್ಯಾದ ಅತಿ ದೊಡ್ಡ ಸ್ಲಮ್ ಅದು, ಅತಿ ಹೆಚ್ಚು ಪ್ರಕರಣಗಳು ವರದಿಯಾಗಿದ್ದಂತ ಒಂದು ಸ್ಲಮ್ ಅದು. ಈಗ ಕಂಟ್ರೋಲ್ಗೆ ಬಂದಿದೆ. ಧಾರಾವಿಯಲ್ಲಿ ಈಗ ಆಲ್ರೆಡಿ ಕಂಟ್ರೋಲ್ ಮಾಡಿದ್ದಾರೆ. ಆದ್ರೆ ನಮ್ಮ ಬೆಂಗಳೂರಿನಲ್ಲಿ ಮಾತ್ರ ಅದೆಷ್ಟು ಧಾರಾವಿಗಳಾಗಿ ಪರಿವರ್ತನೆ ಆಗ್ತಾವೋ ಗೊತ್ತಿಲ್ಲ. ಒಂದೇ ವಾರ್ಡ್ನಲ್ಲಿ ಅತಿ ಹೆಚ್ಚು ಸೋಂಕು ವರದಿಯಾಗಿದೆ. ನಗರಕ್ಕೆ ಕಂಟಕ ಆಗುತ್ತಿದೆ ಶಾಂತಲಾ ವಾರ್ಡ್. ಶಾಂತಿನಗರ ಕ್ಷೇತ್ರದಲ್ಲಿರುವಂತಹ ಶಾಂತಲಾ ವಾರ್ಡ್ ಅದು. ಕಳೆದ 5 ದಿನಗಳ ಸೋಂಕು ಬರೋಬ್ಬರಿ 439 ಕೇಸ್ಗಳು. ಬೆಂಗಳೂರಿನಲ್ಲಿ ಇರುವಂತಹ ಶಾಂತಲಾ ವಾರ್ಡ್, ಶಾಂತಿನಗರದಲ್ಲಿ ಇರುವಂತಹ ಶಾಂತಲಾ ವಾರ್ಡ್ನಲ್ಲಿ ಕಳೆದ 5 ದಿನಗಳಲ್ಲಿ 439 ಪ್ರಕರಣಗಳು ದಾಖಲಾಗಿದವಂತೆ. ಸೂಪರ್ ಸ್ಪ್ರೆಡ್ಡರ್ ಆಗ್ತಾ ಇದೆ ಶಾಂತಲಾ ವಾರ್ಡ್. ದಿನೇ ದಿನೇ 100ಕ್ಕೂ ಅಧಿಕ ಕೇಸ್ಗಳು ದಾಖಲಾಗ್ತಾ ಇದಾವೆ. ಬ್ರೇಕ್ ಹಾಕ್ತಿದ್ರೆ ಮತ್ತೊಂದು ಧಾರಾವಿ ಆಗತ್ತೆ. ಬೆಂಗಳೂರಿನಲ್ಲಿ ದಿನೇ ದಿನೇ 2000ಕ್ಕೂ ಹೆಚ್ಚಿನ ಪ್ರಕರಣಗಳು ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಯಾವ್ಯಾವ ವಾರ್ಡ್ಗಳೀಗ ಧಾರಾವಿಯಾಗಿ ಪರಿವರ್ತನೆ ಆಗ್ತಾವೋ ಅನ್ನೋದೇ ಸದ್ಯದ ಯಕ್ಷ ಪ್ರಶ್ನೆ ಆಗಿದೆ. ಯಾವ ರೀತಿಯಾಗಿ ಕ್ರಮ ಕೈಗೊಂಡ್ರು ಅಷ್ಟೇ, ಬಾಯಿ ಮಾತಲ್ಲಷ್ಟೇ ಸೀಮಿತ ಆಗ್ತಾ ಇದೆ. ನಿಮ್ಗೆ ತೋರಿಸ್ತಾ ಇದೀವಿ ಕಳೆದ 4 ದಿನಗಳಲ್ಲಿ ಯಾವ ರೀತಿಯಾಗಿ ಅಲ್ಲಿ ಸೋಂಕು ವರದಿ ಆಗ್ತಾ ಇದೆ ಅನ್ನೋದನ್ನ. ಶಾಂತಲಾ ವಾರ್ಡ್ನ ಅಂಕಿ ಅಂಶ ಇದು. ಶಾಂತಿನಗರದಲ್ಲಿರುವಂತಹ ಶಾಂತಲಾ ವಾರ್ಡ್ ಜುಲೈ 15ನೇ ತಾರೀಕು 40 ಪ್ರಕರಣಗಳು ವರದಿಯಾಗುತ್ತೆ ಅಲ್ಲಿ ಶಾಂತಲಾ ವಾರ್ಡ್ನಲ್ಲಿ. ಜುಲೈ 16ನೇ ತಾರೀಕು ಲೆಕ್ಕ ಹಾಕಿ 139 ಪ್ರಕರಣಗಳು ವರದಿಯಾಗಿರುವಂತದ್ದು. ಜುಲೈ 17ನೇ ತಾರೀಕು ಕೂಡ 139 ಪ್ರಕರಣ ವರದಿಯಾಗಿದ್ದಾವೆ. ಜುಲೈ 18ನೇ ತಾರೀಕು ಅಂದ್ರೆ ನಿನ್ನೆ 100 ಪ್ರಕರಣಗಳು ವರದಿ ಆಗಿರುವಂತದ್ದು. ದಿನವೊಂದಕ್ಕೆ 100-100 ಪ್ರಕರಣಗಳು ಅಲ್ಲಿ ವರದಿ ಆಗ್ತಾ ಇದೆ ಶಾಂತಲಾ ವಾರ್ಡಲ್ಲಿ. ಕೇವಲ 5 ದಿನದಲ್ಲಿ 539 ಪ್ರಕರಣಗಳು ದಾಖಲಾಗಿರುವಂತದ್ದು. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಥಾಮಸ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಥಾಮಸ್, ಗಮನಿಸ್ತಾ ಇದೀವಿ, ಮತ್ತೊಂದು ಧಾರಾವಿ ಆಗುತ್ತಾ ನಮ್ಮ ಶಾಂತಲಾ ವಾರ್ಡ್, ನಮ್ಮ ಬೆಂಗಳೂರಿನ ಶಾಂತಲಾ ವಾರ್ಡ್ ಅನ್ನುವ ಪ್ರಶ್ನೆ ಇರುವಂತದ್ದು. ಎಷ್ಟು ವಾರ್ಡ್ಗಳು ಇದೇ ರೀತಿಯಾಗಿ ಪರಿವರ್ತನೆ ಆಗ್ತಾವೋ ಏನೋ ಇನ್ನೊಂದ ಕೆಲವೇ ದಿನಗಳಲ್ಲಿ.
ನಗರ ವಾರ್ಡ್ ಬೆಂಗಳೂರಿಗೆ ಬಿಬಿಎಂಪಿಗೆ ಹೊಂದ್ಕೊಂಡಂತಿರುವಂತ ವಾರ್ಡ್ ಅದು. ಆ ಒಂದು ವಾರ್ಡ್ ನಲ್ಲಿ ಕಳೆದ 5 ದಿನಗಳಲ್ಲಿ 439 ಪ್ರಕರಣಗಳು ದಾಖಲಾಗಿದ್ದಾವೆ ಕೊರೋನಾ ಪಾಸಿಟಿವ್ ಅಂದಾಗ ಅದು ನಿಜಕ್ಕೂ ಕೂಡ ಆತಂಕಕಾರಿಯಾಗಿರುವಂತ ವಿಷಯ. ಧಾರಾವಿ ಅಂತ ಯಾಕೆ ನಾವು ಅದನ್ನ ಪರ್ಟಿಕ್ಯುಲರ್ ಮೆನ್ಷನ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದಷ್ಟು ಸ್ಲಮ್ಗಳು ಕೂಡ ಆ ಒಂದು ಏರಿಯಾಕ್ಕೆ ಹೊಂದ್ಕೊಂಡಂತೆ ಇದೆ. ಧಾರಾವಿ ಅನ್ನುವಂಥದ್ದು ಸ್ಲಮ್, ಆ ಸ್ಲಮ್ನೊಳಗಡೆನೆ ಸಾಕಷ್ಟು ವಿಧಾನಸಭಾ ಕ್ಷೇತ್ರಗಳು ಕೂಡ ಬರ್ತಾ ಇದ್ವು. ಅದೇ ರೀತಿ ಈ ಒಂದು ಶಾಂತನಗರ ವಾರ್ಡ್ ಜನ ದಟ್ಟಣೆ ಇರುವಂತ ಪ್ರದೇಶ, ಅದ್ರ ಜೊತೆಗೆ ಸ್ಲಮ್ಗಳಿರೋದ್ರಿಂದಾಗಿ ಯೂಶುವಲಿ ಸ್ಲಮ್ಗಳಂದಾಗ ಅಲ್ಲಿ ಈ ರೀತಿ ಸೋಂಕು ಮತ್ತೆ ಸಾಂಕ್ರಾಮಿಕತೆ ಅನ್ನೋದು ಸರ್ವೇ ಸಾಮಾನ್ಯವಾಗಿರ್ತದೆ. ಮತ್ತೆ ಒಂದು ಸಲ ಅಲ್ಲಿ ಏನಾದ್ರೂ ಹರಡ್ಬಿಡ್ತು ಅಂತ ಹೇಳಿದ್ರೆ ಅದನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ, ಅಷ್ಟು ಮಟ್ಟದಲ್ಲಿ ಆ ಸಾಂಕ್ರಾಮಿಕತೆ ವ್ಯಾಪಿಸ್ತಾ ಹೋಗ್ತದೆ. ನೋಡಿ, ಕಳೆದ 5 ದಿನಗಳಲ್ಲಿ 439 ಪ್ರಕರಣ ಅಂದಾಗ ನಿಜಕ್ಕೂ ಕೂಡ ಸ್ಲಮ್ಗಳಿರೋದ್ರಿಂದ ಅದು ಧಾರಾವಿಯಾಗಿ ಹೋಗಿ ಪರಿಣಮಿಸುತ್ತಾ ಅನ್ನುವಂತ ಆತಂಕ ಕೂಡ ನಿರ್ಮಾಣ ಆಗಿದೆ. ಶಾಂತನಗರ ವಾರ್ಡ್ನ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಬಿಬಿಎಂಪಿ ಲಿಮಿಟ್ಸ್ ನಲ್ಲಿ ಅತಿ ಹೆಚ್ಚು ತೆರಿಗೆಯನ್ನ ತಂದುಕೊಡುವಂತ ವಾರ್ಡ್ಗಳಲ್ಲಿ ಶಾಂತನಗರ ವಾರ್ಡ್ ಕೂಡ ಒಂದು. ಆದ್ರೆ ಎಲ್ಲೋ ಒಂದ್ ಕಡೆ ಬಿಬಿಎಂಪಿ ಮತ್ತೆ ಆರೋಗ್ಯ ಇಲಾಖೆ ಈ ಒಂದು ವಾರ್ಡ್ ಅನ್ನ ನೋಡಿ, ಕಳೆದ 5 ಇಷ್ಟು ಪ್ರಕರಣಗಳಾದ್ರೂ ಯಾರು ಕೂಡ
ಥಾಮಸ್, ಈ ಪ್ರಕರಣಗಳು ಯಾವ ರೀತಿಯಾಗಿ ವರದಿಯಾಗಿದ್ದು ಅಂದ್ರೆ ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಮಾಡಿದ್ರಲ್ಲ ಅದ್ರಲ್ಲಿ ವರದಿ ಆಗಿದ್ದ ಅಥವಾ ಅಲ್ಲಿರೋರು ಹೋಗಿ ಟೆಸ್ಟ್ ಮಾಡಿಸಿದಂತ ಸಂದರ್ಭದಲ್ಲಿ ವರದಿ ಆಗಿರೋದಾ?
ರ್ಯಾಪಿಡ್ ಆಂಟಿಜೆನ್ ಕಿಟ್ಗಳ ಮೂಲಕ ವರದಿಯಾಗಿರುವಂತಹ ಪ್ರಕರಣಗಳಲ್ಲ ಇವು.
ಓಕೆ
ಅಲ್ಲಿ ಹಾಗಂತ ನಾವು ಸಂಪೂರ್ಣವಾಗೂ ಕೂಡ ಅಲ್ಲಗಳೆಯಕ್ ಆಗೋದಿಲ್ಲ. ಯಾಕಂದ್ರೆ ಪ್ರಕರಣಗಳು ಜಾಸ್ತಿ ಆಗ್ತಾ ಹೋದಂತ ಸಂದರ್ಭದಲ್ಲಿ ಮೊನ್ನೆಯಿಂದ ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಕಿಟ್ಗಳನ್ನೇನು ಬಳಸಲಾಗ್ತದೆ.
ಓಕೆ ಥಾಮಸ್, ಮಾತಾಡಿಸ್ತೀನಿ ನಿಮ್ಮನ್ನ. ಶಾಂತಲಾ ನಗರ ಕಾರ್ಪೊರೇಟರ್ ಆಗಿರುವಂತ ದ್ವಾರಕಾನಾಥ್ ಅವರೇ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ದ್ವಾರಕಾನಾಥ್ ಅವರೇ,
ಹಲೋ,
ನನ್ ಧ್ವನಿ ಕೇಳಿಸ್ತಾ ಇದೆಯಾ?
ಸರ್, ಇಲ್ಲಿ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ನಿಮ್ಮ ವಾರ್ಡ್ ಅಲ್ಲಿ, ಏನಕ್ಕೆ ಅಂತ ಅನಿಸ್ತಾ ಇದೆ ಮತ್ತೆ ಈಗ ಯಾವ ರೀತಿಯಾಗಿ ತಡೆಗಟ್ಟೋದಕ್ಕೆ ಮುಂದಾಗ್ತಿದ್ದೀರಾ ಅಂತ?
Can you speak? See, this particular constituency,
ಹಾ
this particular constituency, can you hear? You can't hear.
Sir, ನಿಮ್ಮ ವಾಯ್ಸ್ ಸ್ಪಷ್ಟವಾಗ್ತಾ ಇಲ್ಲ, ಸ್ವಲ್ಪ ಹೊರಗಡೆ ಬಂದು ಮಾತಾಡ್ತೀರಾ?
Hello? ನಾನು ಕ್ರೌಡ್ನಲ್ಲಿ ಇದ್ದೀನಿ, ಪರವಾಗಿಲ್ಲ. Yeah, you can you disconnect and call? Can you kindly disconnect?
Okay, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ ದ್ವಾರಕನಾಥ್ ಅವರೇ. ಅಲ್ಲಿನ ಕಾರ್ಪೊರೇಟರ್ ದ್ವಾರಕನಾಥ್ ಅವರು ಈ ಒಂದು ಪ್ರಕರಣ ಜಾಸ್ತಿ ಆಗ್ತಾ ಇರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪರ್ಕ ಮಾಡಿದ್ವಿ, ಸಂಪರ್ಕ ಸಾಧ್ಯವಾಗಿಲ್ಲ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. 3 ಸಾವು ವರದಿಯಾಗಿದೆ. ಚಿತ್ರದುರ್ಗದಲ್ಲಿ ಚಿಕಿತ್ಸೆ ಫಲಿಸದೆ ಮಹಿಳೆಯೊಬ್ಬರು ಸಾವನ್ನಪ್ಪಿದ್ದಾರೆ. ಉಸಿರಾಟದ ಸಮಸ್ಯೆಯನ್ನ ಎದುರಿಸ್ತಾ ಇದ್ರು ಇವರು, ಸಾವನ್ನಪ್ಪಿರುವಂತದ್ದು. ನೆಲಮಂಗಲದಲ್ಲಿ 45 ವರ್ಷದ ವ್ಯಕ್ತಿಯೊಬ್ಬರು ಸಾವನ್ನಪ್ಪಿದ್ದಾರೆ. ಜ್ವರ ಮತ್ತು ಕೆಮ್ಮಿನಿಂದ ಬಳಲ್ತಾ ಇದ್ದಂತ ವ್ಯಕ್ತಿ ಸಾವನ್ನಪ್ಪಿರುವಂತದ್ದು. ಚಿಕಿತ್ಸೆ ಫಲಿಸದೆ ಇಂದು ಆ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಇನ್ನ ಚಿಕ್ಕಮಗಳೂರಿನಲ್ಲೂ ಕೂಡ ಒಂದು ಸಾವಾಗಿದೆ. 70 ವರ್ಷದ ಅಜ್ಜಿಯೊಬ್ರು ಸಾವನ್ನಪ್ಪಿದ್ದಾರೆ. ಕೊಪ್ಪ ತಾಲೂಕಿನ 70 ವರ್ಷದ ಅಜ್ಜಿ ಸಾವನ್ನಪ್ಪಿರುವಂತದ್ದು. ಶುಗರ್ ಮತ್ತು ಬಿಪಿ ಹಾಗೆ ಹೃದಯ ಸಂಬಂಧಿ ಕಾಯಿಲೆ ಇತ್ತು ಅವರಿಗೆ, ಚಿಕಿತ್ಸೆ ಫಲಿಸದೆ ಅವರು ಕೂಡ ಸಾವನ್ನಪ್ಪಿದ್ದಾರೆ. ಇದು ಈಗ ಗೊತ್ತಾಗಿರುವಂತ ಪ್ರಕರಣಗಳು, ಗೊತ್ತಾಗ್ದಲೇ ಇನ್ನು ಎಷ್ಟು ಸಾವಿನ ಪ್ರಕರಣಗಳಾಗಿದಾವೋ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ದಿನವೊಂದಕ್ಕೆ ಹೆಲ್ತ್ ಬುಲೆಟಿನ್ ಅಲ್ಲಿ ಗಮನಿಸ್ತಾ ಇದೀವಿ, 100ಕ್ಕೂ ಹೆಚ್ಚಿನ ಸಾವುಗಳು ಆಗ್ತಾ ಇರುವಂತದ್ದು. ನಿನ್ನೆ ಒಂದೇ ದಿನ ಅಂತ ಕಾಣಿಸುತ್ತೆ, ಸುಮಾರು ಒಂದು 10 ದಿನದಲ್ಲಿ 93 ಸಾವಿನ ಪ್ರಕರಣ ನಿನ್ನೆ ಅಷ್ಟೇ ಆಗಿದ್ದು, ಅದನ್ನು ಬಿಟ್ರೆ 100ಕ್ಕೂ ಹೆಚ್ಚಿನ ಸಾವಿನ ಪ್ರಕರಣಗಳೇ ಆಗ್ತಾ ಇದಾವೆ ರಾಜ್ಯದಲ್ಲಿ. ಈಗ ನಮಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಕೊರೋನಾ ಸೋಂಕಿನಿಂದಾಗಿ 3 ಸಾವನ್ನಪ್ಪಿದ್ದಾರೆ. ಕೊರೋನಾ ಸೋಂಕು ದಿನೇ ದಿನೇ ರಾಜ್ಯದಲ್ಲಿ ಒಂದ್ ಕಡೆ ಅಬ್ಬರಿಸ್ತಾ ಇದೆ, ಸಾವಿನ ಸಂಖ್ಯೆನೂ ಕೂಡ ಏರಿಕೆ ಆಗ್ತಾ ಇದೆ. ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಇದೇ ರೀತಿಯಾದಂತಹ ವರದಿಗಳು ಬರ್ತಾ ಇರುವಂತದ್ದು. ಅಲ್ಲಿನ ಜನಸಂಖ್ಯೆಗೆ ಅನುಗುಣವಾಗಿ ಈಗ ಸೋಂಕಿನ ಲೆಕ್ಕ, ಸಾವಿನ ಲೆಕ್ಕ ವರದಿ ಆಗ್ತಾ ಇದೆ. 1 ಕೋಟಿಗೂ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಬೆಂಗಳೂರಿನಲ್ಲಿ ಆ ಒಂದು ಜನಸಂಖ್ಯೆ ಅನುಗುಣವಾಗಿ 2,000 2,500 ಕೇಸ್ಗಳು ವರದಿ ಆಗ್ತಾ ಇದಾವೆ. ಇನ್ನ 10 ಲಕ್ಷ 12 ಲಕ್ಷ ಇರುವಂತ ಜನಸಂಖ್ಯೆಗಳು ಇರುವಂತ ಜಿಲ್ಲೆಗಳಲ್ಲಿ ದಿನವೊಂದಕ್ಕೆ 150 200 ಪ್ರಕರಣಗಳು ದಾಖಲಾಗ್ತಾ ಇರುವಂತದ್ದು. ಸೊ ಹೀಗಾಗಿ ದಿನದಿಂದ ದಿನಕ್ಕೆ ಆತಂಕ ಅಂತೂ ಹಿಮ್ಮಡಿ ಆಗ್ತಾನೆ ಹೋಗ್ತಾ ಇದೆ. ಕೊರೋನಾ ಮತ್ತಷ್ಟು ಆತಂಕವನ್ನ ಹೆಚ್ಚಿಸ್ತಾ ಇದೆ. ಬಿಮ್ಸ್ ಆಸ್ಪತ್ರೆಯಲ್ಲಿ ನರಳಿ ನರಳಿ ಒಬ್ರು ಯುವತಿ ಸಾವನ್ನಪ್ಪಿದ್ದಾರೆ. ನರಳಿ ನರಳಿ ಮೃತಪಟ್ಟಿರುವಂತದ್ದು 30 ವರ್ಷದ ಯುವತಿ. ಶುಗರ್ನಿಂದ ರಾತ್ರಿ ದಾಖಲಾಗಿದ್ರಂತೆ ಆ ಯುವತಿ.
30 ವರ್ಷ ಯುವತಿಗೆ ಶುಗರ್ ಬೇರೆ ಇತ್ತಂತೆ, ಅವರು ಸಾವನ್ನಪ್ಪಿರುವಂಥದ್ದು. ಯುವತಿಯ ಕೊನೆ ಗಳಿಗೆಯ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಕಾಗವಾಡ ತಾಲೂಕಿನ ಆ ಒಂದು ಗ್ರಾಮದ 30 ವರ್ಷದ ಯುವತಿ ಆಕೆ ಕೋವಿಡ್ ಟೆಸ್ಟ್ ಮಾಡಿದಾಗ ಕೊರೋನಾ ದೃಢವಾಗಿತ್ತು. ಇದೇ ಪ್ರಾಬ್ಲಮ್ ಆಗ್ತಾ ಇರುವಂತದ್ದು. ಆಕ್ಚುಲಿ ರಾಜ್ಯದಲ್ಲಿ ಕೊರೋನಾ ಸೋಂಕು ಬೇರೆ ಬೇರೆ ಕಾಯಿಲೆ ಇರುವಂತವ್ರಿಗೆ ಬಂದಂತ ಸಂದರ್ಭದಲ್ಲಿ ಮತ್ತಷ್ಟು ಕ್ರಿಟಿಕಲ್ ಆಗ್ಬಿಡುತ್ತೆ. ಅಂತವ್ರನ್ನ ಉಳಿಸೋದೇ ಸ್ವಲ್ಪ ಮಟ್ಟಿನ ಸವಾಲು ಎದುರಾಗಿರುವಂತದ್ದು ಆರೋಗ್ಯ ಇಲಾಖೆಗೆ. ಸೊ ಅದಕ್ಕೋಸ್ಕರನೇ ಬೇರೆ ಬೇರೆ ಕಾಯಿಲೆ ಇರುವಂತವ್ರು ಯಾರು ಕೂಡ ಹೊರಗಡೆ ಬರಬೇಡಿ ಅಂತ ಆರೋಗ್ಯ ಇಲಾಖೆ, ರಾಜ್ಯ ಸರ್ಕಾರನೂ ಕೂಡ ಮನವಿಯನ್ನ ಮಾಡ್ಕೊಳ್ಳುವಂಥದ್ದು. ಹೃದಯ ಸಂಬಂಧಿ ಕಾಯಿಲೆಗಳಾಗಿರ್ಬೋದು, BP, sugar ಅಥವಾ ಬೇರೆ ಯಾವುದೇ ಕಾಯಿಲೆ ಇರಲಿ, ಅವ್ರು ಸುಮ್ನೆ ಹೊರಗಡೆ ತಿರುಗಾಡದಂತ ಸಂದರ್ಭದಲ್ಲಿ ಅಕಸ್ಮಾತ್ ಯಾರಿಂದನೋ ಯಾರೋ ಮಾಡುವಂತ ತಪ್ಪಿಗೆ ನಿಮ್ಗೇನಾದ್ರೂ ಕೊರೋನಾ ಸೋಂಕು ಬಂದಂತ ಸಂದರ್ಭದಲ್ಲಿ ನಿಜಕ್ಕೂ ತುಂಬಾ ಕಷ್ಟ ಆಗುತ್ತೆ. ಆ ಒಂದ್ ರೀತಿಯಾದಂತ ಪ್ರಕರಣಗಳನ್ನ ಗಮನಿಸ್ತಾ ಇದ್ದೀರಾ ನೀವು. ಶುಗರ್ ಇತ್ತು 30 ವರ್ಷದ ಯುವತಿ, ಲೆಕ್ಕ ಹಾಕಿ 30 ವರ್ಷದ ಯುವತಿಗೆ ಶುಗರ್ ಇತ್ತು. ಕೊರೋನಾ ಸೋಂಕು ತಗುಲಾಕೊಂಡಂತಹ ಸಂದರ್ಭದಲ್ಲಿ ಅವರು ಸಾವನ್ನಪ್ಪಿದ್ದಾರೆ. ಕೋವಿಡ್ ವಾರ್ಡ್ಗೆ ಯುವತಿಯನ್ನ ಶಿಫ್ಟ್ ಮಾಡಲಾಗಿತ್ತು. ಯುವತಿ ಮಧುಮೇಹದಿಂದ ಬಳಲ್ತಾ ಇದ್ರು. ಚಿಕಿತ್ಸೆ ನೀಡದಂತ ಆರೋಪ, ಇದು ವಿಪರ್ಯಾಸ. ಚಿಕಿತ್ಸೆ ನೀಡದಂತ ಆರೋಪ ಇಲ್ಲಿ ಕೇಳಿ ಬಂದಿರುವಂತದ್ದು. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಚಿಕ್ಕೋಡಿಯ ಪ್ರತಿನಿಧಿ ಲೋಹಿತ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಲೋಹಿತ್, ಏನಾಗಿರೋದು ಈ ಪ್ರಕರಣದಲ್ಲಿ?
ಹೌದು ಪೃಥ್ವಿರಾಜ್, ಏನಂತಂದ್ರೆ ಒಂದು ವಾರದ ಹಿಂದೆ ಏನೈತೆ 30 ವರ್ಷದ ಒಂದು ಯುವತಿ ಇದ್ದಾಳೆ, ಆಕೆ ಒಂದು ದಾಖಲೆ ಆಗಿರ್ತಾಳೆ. ಅಂದ್ರೆ ಮೂಲತಃ ಈಕೆ ಒಂದು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಒಂದು ಯುವತಿ ಈಕೆ. ಸುಮಾರು ಒಂದು ವಾರದ ಹಿಂದ್ಗಡೆ ಅಂತಂದ್ರೆ ಸಾಕಷ್ಟು ಉಸಿರಾಟದ ತೊಂದರೆ ಇತ್ತು. ಅದ್ರ ಜೊತೆಗೆ ಏನಂತಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಮಧುಮೇಹ ಕೂಡ ಹೆಚ್ಚಾಗಿತ್ತು. ಸ್ಥಳೀಯವಾಗಿ ಯಾರು ಕೂಡ ಆಕೆಯನ್ನ ಚಿಕಿತ್ಸೆ ಕೊಟ್ಟಿರ್ಲಿಲ್ಲ. ಸಾಕಷ್ಟು ಏನಂತಂದ್ರೆ ಅತ್ತಿ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ಸುತ್ತಮುತ್ತ ಎಲ್ಲಾ ಖಾಸಗಿ ಆಸ್ಪತ್ರೆಗಳಿಗೆ ಆಕೆ ಸುತ್ತಾಡಿ ಏನಂತಂದ್ರೆ ಚಿಕಿತ್ಸೆ ಸಿಗದ ಕಾರಣ ಒಂದು ವಾರದ ಹಿಂದ್ಗಡೆ ಆಕೆ ಬಿಮ್ಸ್ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗಿರ್ತಾಳೆ. ಅದಾದ ಬಳಿಕ ಅಲ್ಲಿಯೂ ಕೂಡ ಏನಂತಂದ್ರೆ ಸರಿಯಾಗಿ ಚಿಕಿತ್ಸೆ ನೀಡಿಲ್ಲ ಅನ್ನುವಂತ ಆರೋಪವನ್ನ ಈಗ ಆಕೆಯ ಮನೆಯವರು ಮಾಡ್ತಾ ಇದ್ದಾರೆ. ಏನಂತಂದ್ರೆ ಸಾಕಷ್ಟು ಉಸಿರಾಟದ ತೊಂದರೆ ಇದ್ರೂ ಕೂಡ ಆಕೆಗೆ ಸರಿಯಾದ ಟೈಮ್ಗೆ ಆಕ್ಸಿಜನ್ ಕೊಡ್ತಾ ಇರ್ಲಿಲ್ಲ, ಯಾರು ಕೂಡ ಆಕೆ ಬಳಿ ಬರ್ತಾ ಇರ್ಲಿಲ್ಲ ಅನ್ನುವಂತ ಆರೋಪವನ್ನ ಈಗ ಆ ಮನೆಯವರು ಮಾಡ್ತಾ ಇರೋದು. ಕೊನೆಗೆ ಏನಂತಂದ್ರೆ ಆ ಮಹಿಳೆ ಏನಂದ್ರೆ ಸಾಕಷ್ಟು ಉಸಿರಾಟದ ತೊಂದರೆ ಹೆಚ್ಚಾಗಿ ಅದ್ರ ಜೊತೆಗೆ ಅಂತಂದ್ರೆ ಮಧುಮೇಹ ಕೂಡ ಹೆಚ್ಚಾಗಿ ನರಳಿ ನರಳಿ ಸಾವನ್ನಪ್ಪಿದ್ದಾಳೆ ಅನ್ನುವಂತ ಆರೋಪವನ್ನ ಈಗ ಅವರು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಏನಂತಂದ್ರೆ ಯಾರು ಕೂಡ ನಮ್ಮ ಸಮೀಪ ಬರ್ತಾ ಇರ್ಲಿಲ್ಲ, ಬರೀ ಒಂದು ಮಾತ್ರೆಯನ್ನು ಕೊಟ್ಟು ಹೋದ್ರೆ ಮತ್ತೆ ಸಂಜೆ ವಾಪಸ್ ಬರ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ನಮ್ಗೆ ಆಕ್ಸಿಜನ್ ಬೇಡಿದ್ರು ಕೂಡ ಇಲ್ಲ, ಹಾಗೆ ಇರ್ರಿ ಹಾಗೆ ಇರ್ರಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು ಅನ್ನುವಂತ ಗಂಭೀರ ಆರೋಪವನ್ನ ಈಗ ಬಿಮ್ಸ್ ವಿರುದ್ಧ ಈಗ ಆಕೆಯ ಸಂಬಂಧಿಕರು ಮಾಡ್ತಾ ಇರ್ತಕ್ಕಂಥದ್ದು. Prithvi.
Okay, thank you Lohith ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಏನಾಗೈತ್ರಿ? ನಿಮ್ಮವ್ರು ಯಾರು ಇಲ್ಲೇನ್ರಿ? ನಿಮ್ಮವ್ರು ಯಾರು ಇಲ್ರಿ ಅಕ್ಕಾರ?
ಏನಾಗೈತ್ರಿ? ನಿಮ್ಮವ್ರು ಯಾರು ಇಲ್ಲೇನ್ರಿ?
ಬ್ರೇಕಿಂಗ್ ನ್ಯೂಸ್ ಅನ್ನ ಗಮನಿಸಿ, ಎಷ್ಟರ ಮಟ್ಟಿಗೆ ಸಾವಿನ ಸಂಖ್ಯೆ ಬೆಂಗಳೂರಿನಲ್ಲಿ ಜಾಸ್ತಿ ಆಗಿದೆ ಅಂತ ಗೊತ್ತಾಗುತ್ತೆ. ಸಾವಿನ ನಗರ ಆಗ್ತಾ ಇದೆಯಾ ಅನ್ನುವ ಪ್ರಶ್ನೆ ಸಹಜವಾಗಿ ಕಾಡುವಂತದ್ದು. ಆ ಒಂದು ಅಂಕಿ ಅಂಶವನ್ನ ಗಮನಿಸಿದಂತ ಸಂದರ್ಭದಲ್ಲಿ ಕಳೆದ 5 ತಿಂಗಳ ಲೆಕ್ಕವನ್ನ ನಿಮ್ ಮುಂದೆ ಇಡ್ತೀವಿ. ಯಾಕೆಂದ್ರೆ ಈ ಕೊರೋನಾ ಸೋಂಕಿನ ಟೈಮ್ನಲ್ಲಿ ಉಳಿದಂತವರು ಸಾವಿನ ಸಂಖ್ಯೆ ಅಂದ್ರೆ ಆ ಸಾವನ್ನಪ್ಪದಂತವರ ಸಂಖ್ಯೆ ಕೆಲವರಿಗೆ ಗೊತ್ತೇ ಆಗಿರೋಲ್ಲ. ಬರೀ ಕೊರೋನಾದಿಂದ ಸತ್ತವರ ಸಂಖ್ಯೆಯನ್ನ ಮಾತ್ರ ಗಮನಿಸ್ತಾ ಇದ್ದೀರಾ. ಈಗ ಗಮನಿಸಿ ಬೆಂಗಳೂರಿನಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಮಾರ್ಚ್ನಿಂದ ಅಂದ್ರೆ ಇದುವರೆಗೂ ಮೃತಪಟ್ಟಿರುವಂತವರು ಬೆಂಗಳೂರಿನಲ್ಲಿ 7,232 ಜನ, 4,115 ಜನ ಪುರುಷರಿದ್ದಾರೆ. ಇದರಲ್ಲಿ 3,116 ಜನ ಮಹಿಳೆಯರು ಸಾವನ್ನಪ್ಪಿರುವಂತದ್ದು. ಕೊರೋನಾದಿಂದಾಗಿ ಅಲ್ಲ, ಇದು ಟೋಟಲ್ ಆಗಿ ಹೇಳ್ತಾ ಇದೀವಿ ಮಾರ್ಚ್ ಇಂದ ಎಷ್ಟು ಜನ ಬೆಂಗಳೂರಿನಲ್ಲಿ ಸಾವನ್ನಪ್ಪಿದ್ದಾರೆ ಅಂತ. ವಿದ್ಯುತ್ ಚಿತಾಗಾರಗಳಲ್ಲಿನ ಅಂತ್ಯ ಸಂಸ್ಕಾರದ ಲೆಕ್ಕ ಇದು. ಅದರಲ್ಲಿ ಪ್ರತಿಯೊಂದಕ್ಕೂ ಲೆಕ್ಕ ಇರುತ್ತೆ, ಅದರ ಲೆಕ್ಕವನ್ನ ನಿಮ್ ಮುಂದೆ ಇಡ್ತಾ ಇರುವಂತದ್ದು. ಕೊರೋನಾದಿಂದ ಮೃತಪಟ್ಟಂತವರು 631 ಜನ. ಕೊರೋನಾ ಸೋಂಕಿನಿಂದಾಗಿ ಸಾವನ್ನಪ್ಪಿರೋದು 631 ಜನ. ದಕ್ಷಿಣ ವಲಯದಲ್ಲೇ ಅತಿ ಹೆಚ್ಚು ಮಂದಿ ಮೃತರಾಗಿದ್ದಾರೆ. ರುದ್ರಭೂಮಿಗಳಲ್ಲಿನ ಅಂತ್ಯ ಸಂಸ್ಕಾರದ ಶವಗಳ ಲೆಕ್ಕ ಇನ್ನೂ ಕೂಡ ಸಿಕ್ಕಿಲ್ಲ. ಇವಿಷ್ಟು ಇವರೆಗಿನ ಸುದ್ದಿ. ನಾನು ಪೃಥ್ವಿರಾಜ್ ಹಾರ್ನಳ್ಳಿ. ನೋಡ್ತಾ ಇರಿ News18 Kannada.